ರೇಣುಕಾಸ್ವಾಮಿಯನ್ನು ಕೊಲೆ ಮಾಡಿದ ದರ್ಶನ್ ಅವರು ಯಾವಾಗ ರಿಲೀಸ್ ಆಗ್ತಾರೆ ಅಂತ ಲಾಯರ್ ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಆರೋಪಿಗಳನ್ನ ಭೇಟಿ ಮಾಡುವ ಕುರಿತು ಕೆಲವೊಂದಷ್ಟು ಗೊಂದಲಗಳಿದ್ವು. ನ್ಯಾಯಾಧೀಶರು ಈ ಹಿಂದೆನೆ, ಅಂದ್ರೆ ಮೊದಲನೇ ಬಾರಿ ಏನು ಆರೋಪಿಗಳನ್ನ ಕೋರ್ಟ್ ಮುಂದೆ ಹಾಜರುಪಡಿಸಿದಾಗ ಎಂಟರಿಂದ ಎಂಟೂವರೆ, ಆ, ಬೆ- ಬೆಳಗಿನ ಜಾವ ಎಂಟರಿಂದ ಎಂಟೂವರೆ ಸಮಯಕ್ಕೆ ವಕೀಲರು ವಕೀಲರ ಭೇಟಿಗೆ ನಿಗದಿಯಾಗಿತ್ತು. ಆದ್ರೂ ಕೂಡ ಕೆಲವೊಂದಷ್ಟು ಗೊಂದಲಗಳಿದ್ವು. ನಿನ್ನೆ ನಾವು ಮಾನ್ಯ ನ್ಯಾಯಾಲಯದಲ್ಲಿ ಈ ಒಂದು ನಿವೇದನೆಯನ್ನ ಮಾಡ್ಕೊಂಡಿರ್ತೀವಿ. ದರ್ಶನ್ ಅವರಾಗ್ಲಿ ಅಥವಾ ಉಳಿದ ಇನ್ಯಾವುದೇ ಆರೋಪಿಗಳಾಗ್ಲಿ, ಆ ಇವರನ್ನ ಬ- ಕ- ಮುಂದಿನ ಕಾನೂನು ಪ್ರಕ್ರಿಯೆಗಳ ಬಗ್ಗೆ ಚರ್ಚೆ ನಡೆಸಲಿಕ್ಕೆ ಭೇಟಿ ಮಾಡ್ಕೊಡ್ಬೇಕು ಅಂತ ನಾವೇನ್ ಕೇಳ್ಕೊಂಡಿದ್ವಿ. ಮಾನ್ಯ ನ್ಯಾಯಾಧೀಶರು ಒಂದು ಆದೇಶವನ್ನು ಕೂಡ ಹೊರಡಿಸಿದ್ದಾರೆ. ಎಂಟರಿಂದ ಎಂಟೂವರೆ, ಬೆಳಗಿನ ಜಾವ ಎಂಟರಿಂದ ಎಂಟೂವರೆಗೆ ವಕೀಲರು ಆ ಆರೋಪಿಗಳನ್ನ ಭೇಟಿ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆದ್ರಿಂದ ನಾವು ಈಗ ಎಂಟು ಗಂಟೆಗೆ ಹೋಗಿ ಆ ಇವ್ರನ್ನ ಆ, ದರ್ಶನ್ ರವ್ರನ್ನ ಭೇಟಿ ಮಾಡಿ ಮುಂದಿನ ಕಾನೂನು ಪ್ರಕ್ರಿಯೆಗಳ ಬಗ್ಗೆ ಚರ್ಚೆ ಮಾಡೋರಿದ್ದೀವಿ. ಆ ಇಲ್ಲ.
ಹೇಳಿದ್ರು ಅದು ನಿಮ್ಗೆ ತಲುಪಿಸಿದಾರ ಪೊಲೀಸರು ಏನಾದ್ರು?
ಇಲ್ಲ, ರಿಮೈಂಡ್ ಅಪ್ಲಿಕೇಶನ್ ಅನ್ನ ತಲುಪಿಸಿಲ್ಲ. ಅದು ಚಾರ್ಜ್ ಶೀಟ್ ಆಗಿದ್ರೆ ಅದನ್ನ ಒಂದು ಆ, ಒಂದು ಪ್ರತಿಯನ್ನ ಕೊಡ್ಬೇಕಾಗ್ತದೆ ಆರೋಪಿಗಳಿಗೆ. ರಿಮೈಂಡ್ ಅರ್ಜಿಯನ್ನ ನಾವು ಅಧಿಕೃತವಾಗಿ ಸರ್ಟಿಫೈಡ್ ಕಾಪಿಯನ್ನ ಪಡಿಬೋದು ಪಡಿಬೋದು.
ಈಗ ಭೇಟಿಗೆ ಬ- ಏನ್ ವಿಚಾರ ವಿಚಾರ ಸಂಬಂಧಪಟ್ಟಂತೆ ಭೇಟಿ ಸರ್ ಈಗ ಕಾನೂನು?
ಸರ್, ಈಗ ನೋಡಿ, ನಿನ್ನೆ ಆ ಒಂಬತ್ತು ದಿನಗಳ ಕಾಲ ಆರೋಪಿಗಳನ್ನ ಪೊಲೀಸ್ ಅಭಿರಕ್ಷೆಗೆ ಕೇಳ್ಕೊಂಡಿರ್ತಾರೆ. ಆ ನಾವು ಅದಕ್ಕೆ ತಕರಾರನ್ನ ಸಲ್ಲಿಸಿರ್ತೀವಿ. ಏನು ಈ ಮೊಬೈಲ್ಗಳನ್ನ ಆ, ವಶಪಡಿಸ್ಕೊಂಡಿರುವಂತಹ ಮೊಬೈಲ್ಗಳ ಅದರಲ್ಲಿ ಅದರಲ್ಲಿ ಇರುವಂತಹ ಕೆಲವೊಂದಷ್ಟು ಮಾಹಿತಿಯನ್ನ ನಾವು ಎಕ್ಸ್ಟ್ರಾಕ್ಟ್ ಎಕ್ಸ್ಟ್ರಾಕ್ಟ್ ಮಾಡ್ಬೇಕಂದ್ರೆ ಡೇಟಾ ರಿಟ್ರೀವಲ್ ಮಾಡ್ಬೇಕು ಅನ್ನೋದು ಒಂದಾಗಿರ್ತದೆ. ಎರಡನೇದಾಗಿ ಆ, ಮೈಸೂರಿಗೆ ತೆರಳಿ ಯಾವುದೋ ಆರೋಪಿಗಳ ಬಟ್ಟೆ ಮತ್ತು ಚಪ್ಪಲಿಗಳನ್ನ ಆ, ವಶಪಡಿಸ್ಕೋಬೇಕು, ಅಂದ್ರೆ ರಿಕವರಿ ಮಹಜರ್, ಅಮಾನತು ಪಂಚನಾಮೆಯನ್ನ ಹೊರಡಿಸ್ಬೇಕು ಅನ್ನೋದು ಎರಡನೇ ವಾದ ಆಗಿರ್ತದೆ. ಮತ್ತು ಮೂರನೇದಾಗಿ ಏನೋ ಈ ಎಲೆಕ್ಟ್ರಾನಿಕ್ ಮೆಗ್ಗರ್ ಮಿಷಿನ್ ಅಂತ ಈ ಶಾಕ್ ನೀಡ್ಲಿಕ್ಕೆ ಬಳಸಿದ್ದಾರೆ ಅನ್ನುವಂತ ಒಂದು ಆರೋಪವನ್ನ ಮಾಡಿ ಅಭಿಯೋಜನೆಯವರು ಅದು ಪ್ರಪ್ರಥಮ ಆ, ಪ್ರಪ್ರಥಮವಾಗಿ ಆ, ನಿನ್ನೆನೆ ಅದು ಮೊದಲನೇ ಬಾರಿ ಆ ಒಂದು ವಿಚಾರವನ್ನ ನ್ಯಾಯಾಲಯದ ಗಮನಕ್ಕೆ ತಂದಿರ್ತಾರೆ. ಇದನ್ನು ಕೂಡ ವಶಪಡಿಸ್ಕೋಬೇಕು ಅಂತ. ಈಗ ಅಭಿಯೋಜನೆಯ ಒಂದು ಲೋಪ ಏನಂತಂದ್ರೆ, ಯಾವ ಯಾವ ವಸ್ತುಗಳನ್ನ ಯಾರಿಂದ ಅಮಾನತ್ ಪಡಿಸ್ಕೋಬೇಕು ಅಂದ್ರೆ, ಈಗ ಬಟ್ಟೆಗಳನ್ನ ಅವರೇನು ಅಮಾನತ್ ಪಂಚನಾಮೆ ಹೊರಡಿಸಿ ಆರೋಪಿಗಳ ಸಮಕ್ಷಮ ಆ, ಅದನ್ನ ವಶಪಡಿಸ್ಕೋಬೇಕು ಅಂತ ಏನ್ ಹೇಳಿದ್ದಾರೆ, ಅದು ಯಾವ ಆರೋಪಿಯಿಂದ, ಹಾಗೂ ಎಲೆಕ್ಟ್ರಾನಿಕ್ ಮೆಗ್ಗರ್ ಮಿಷಿನ್ ಅದು ಯಾವ ಆರೋಪಿಯಿಂದ ವಶಪಡಿಸ್ಕೋಬೇಕು, ಯಾವುದೇ ಸ್ಪಷ್ಟತೆ ಇಲ್ಲದೆ ಆ ಒಂದು ರಿಮ್ಯಾಂಡ್ ಅರ್ಜಿಯನ್ನ ತಯಾರಿಸಿದ್ರು ಅಭಿಯೋಜನೆಯವರು. ಈ ಅಂಶಗಳನ್ನ ನಾವು ನ್ಯಾಯಾಲಯದ ಗಮನಕ್ಕೆ ತಂದ ಕಾರಣ ಅವರು ಒಂಬತ್ತು ದಿನಗಳು ಆ, ಆರೋಪಿಗಳ ಆ, ಅಭಿರಕ್ಷೆಯನ್ನು ಪಡೆಯೋದ್ರಲ್ಲಿ ವಿಫಲವಾಗಿದ್ದಾರೆ.
ಮ- ಮಾನ್ಯ ಮ್ಯಾಜಿಸ್ಟ್ರೇಟ್ ಸಾಹೇಬರು ಐದು ದಿನಗಳ ಕಾಲ, ಅಂದ್ರೆ ಆ, ಇವತ್ತಿನ ತನಕ ಈ ಹಿಂದೆನೆ ಅವರಿಗೆ ಒಂದು ಪೊಲೀಸ್ ಅಭಿರಕ್ಷೆಗೆ ನೀಡಿದ್ರು. ಆದ ಕಾರಣ ಇಪ್ಪತ್ತನೇ ತಾರೀಕು, ಇದೇ ತಿಂಗಳು ಇಪ್ಪತ್ತನೇ ತಾರೀಕು ಸಂಜೆ ಐದು ಗಂಟೆ ಒಳಗಡೆ ಆರೋಪಿಗಳನ್ನ, ಎಲ್ಲಾ ಆರೋಪಿಗಳನ್ನ ನ್ಯಾಯಾಲಯದ ಮುಂಜೆ ಮುಂದೆ ಹಾಜರುಪಡಿಸತಕ್ಕದ್ದು. ಆದರೆ ಯಾವುದೇ ಆರೋಪಿಯ ತನಿಖೆ ಮುಗಿದಿದ್ದಲ್ಲಿ, ಅಂದ್ರೆ ಇವತ್ತೇ ಆಗ್ಬೋದು, ನಾಳೆನೇ ಆಗ್ಬೋದು, ನಾಡಿದ್ದೇ ಆಗ್ಬೋದು, ಆ ಆರೋಪಿಯ ಆ ಆ ಒಂದು ಆರೋಪಿಯ ತನಿಖೆ ಮುಗ್ದಿದ್ದಲ್ಲಿ, ಈಗ ಉದಾಹರಣೆಗೆ ದರ್ಶನ್ ರವರ ತನಿಖೆ ಇವತ್ತೇ ಮುಗಿದ್ರೆ ಅವರನ್ನ ಇಪ್ಪತ್ತನೇ ತಾರೀಕು ತನಕ ಇರಿಸ್ಕೊಳ್ಳಿಕ್ಕೆ ಅವಕಾಶ ಇರೋದಿಲ್ಲ. ಆ ತನಿಖೆ ಮುಗ್ದ ಕೂಡಲೇ ತಕ್ಷಣವೇ ಅವರನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸತಕ್ಕದ್ದು ಎನ್ನುವಂತ ಒಂದು ಆದೇಶವನ್ನ ನ್ಯಾಯಾಧೀಶರು ನಿನ್ನೆ ಹೊರಡಿಸಿದ್ದಾರೆ.